Audio Jungle. Audio Jungle.
ದಲಿತ ಸಂಘರ್ಷ ಸೈನ್ಯ ಅಂತ.
ಅದೇ ಬಂದಿದ್ರಲ್ಲ, ಮಾತಾಡಿದ್ರಲ್ಲ ಅವಾಗಲೇ, ಕುಮಾರ್ ಅಂತ.
ಹಾಂ,
ಆ ರೋಡಿಂದ ಬರುತ್ತೆ.
ಓಕೆ.
ಹಾಂ, ಇದೆಲ್ಲ ಬರುತ್ತೆ.
ಸರ್, ಟೋಟಲ್ ಎಷ್ಟು ಮನೆಗಳಿದೆ ಸರ್? ಸರ್, ಇನ್ನೂರೈವತ್ತು ಮನೆ ಇದೆಯಾ ಸರ್?
ಅಲ್ಲಿ ಇದೆ
ಈ ಕಡೆ ಇದು ಇದು ರೋಡಾ?
ಕವರ್ಡ್ ಇದೆ. ಇಲ್ಲೊಂದು ರೋಡ್ ಇದೆ, ಆ ಕಡೆ ಒಂದು ರೋಡು, ಇಲ್ಲೊಂದು ರೋಡು.
ಇದಕ್ಕೆ ಇದು ಡ್ರೈನೇಜ್ ಎಲ್ಲ ಏನಿಲ್ಲ.
ಎಂಥದ್ದು ಇಲ್ಲ ಸರ್.
ನಮ್ಮದು ಓ, ಈ ಒಂದು ಅಡ್ಡ ರೋಡ್ ಇದೆ, ಅಡ್ಡ ರೋಡ್ ಇದೆ ಸರ್. ಬೆಂಗಳೂರು ಸೆಂಟ್ರಲ್ ಎಷ್ಟಿದೆ ಸ್ಕ್ವೇರ್ ಫೀಟು? ಅಲ್ಲೊಂದು ಐದು ಸಾವಿರ ರೂಪಾಯಿ ಕೊಟ್ಟು ಸರ್.
ಅಂತ ನಾವು ಇಲ್ಲಿ ಒಂದು ಇಪ್ಪತ್ತು ವರ್ಷದಲ್ಲೇ ಇದ್ದೀವಿ ನಾವು. ಮಳೆ ಬಂದರೆ ಮನೆ ಫುಲ್ ನೀರು ತುಂಬ್ಕೊಂಡದೆ. ನಮ್ಗೆ ಯಾರೂ ಅನುಕೂಲ ಮಾಡಿಕೊಡ್ತಾ ಇಲ್ಲ.
ಇಲ್ಲಿ ಎಮ್ ಎಲ್ ಎಗಳು ಯಾವ ಥರ ಮೀಟ್ ಮಾಡಿದಾರ?
ಇಲ್ಲಿ
ಬಂದಿರಲ್ಲಿ ಇಲ್ಲಿ ಬಂದು ಏನು ಮೀಟ್ ಮಾಡಿದ್ರಾ?
ಬರ್ತಾರೆ, ನೋಡ್ತಾರೆ, ಹೋಗ್ತಾರೆ.
ಹಾಂ
ಮನೆ ಫುಲ್ ಡೌನ್ ಆಗಿದೆ. ಆವಾಗ ಕಟ್ಟುವಾಗ ನನಗೆ ಆರು ಅಡಿ ಮೇಲೆ ಕಟ್ಟಿದೆ. ಹಿಂದೆ ಹಿಂದ್ಗಡೆ ವಿಂಡೋ ನೋಡಿದ್ರೆ ಈಗ ಸಮ ಮಾಡಿಬಿಟ್ರು, ಆರು ಅಡಿ ಮಣ್ಣು ತುಂಬಿಟ್ರು ಇಲ್ಲಿ. ಈಗ ನಾವು ಇರೋಕ್ಕೆ ಆಗ್ತಾಯಿಲ್ಲ, ತುಂಬ ತೊಂದರೆ ಆಗ್ತಾಯಿದೆ ನಮಗೆ.
ಹಾಂ ಹಾಂ ಹಾಂ
ಮೋರಿ ವಸತಿ ಏನಿಲ್ಲ, ರೋಡ್ ಏನು ಮಾಡಿಕೊಡ್ತಾ ಇಲ್ಲ.
ಹಾಂ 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 ಹಾಂ.
ಬರ್ತಾರೆ, ಹೇಳಿದ್ರೆ ನೋಡಿಕೊಂಡು ಹೋಗ್ತಾ ಇದ್ದಾರೆ ಅಷ್ಟೇ.
ಈ ಅಧಿಕಾರಿಗಳು ಬಂದು ನೋಡಿ ನಿಮ್ಮನ್ನು ಭೇಟಿ ಮಾಡಿದ್ರೆ ಯಾವ್ದಾರು ಸತಿ?
ಅಧಿಕಾರಿ ಇಲ್ಲಿ ಬರ್ತಾರೆ, ಹೇಳುವಾಗ ಎಲ್ಲ ಸರಿ ಮಾಡಬೇಕು.
ಮಾಡ್ತೀವಿ, ಅದ್ರಲ್ಲಿ ಬರೋದು ಒಂದು ಹತ್ತು ರೂಪಾಯಿ. ನಮ್ಮ ಮಕ್ಕಳನ್ನ ಓದ್ಸದ ಓದ್ಸದ ನಮ್ಮ ಹೊಟ್ಟೆ ತುಂಬದ, ಏನ್ ಮಾಡೋದು ಸರ್? ಇಂಥವರೆಲ್ಲ ಬಂದು ಅಧಿಕಾರಿಗಳು ಬಂದ್ಬಿಟ್ಟು ನಮಗೆ ಒಂದು ಲಕ್ಷ ಕೊಡಿ, ಇದು ಗೌರ್ಮೆಂಟ್ ಜಾಗ, ಇಲ್ಲಾಂದ್ರೆ ಖಾಲಿ ಮಾಡ್ರಿ, ನಾವು ಡೆಮರೇಷನ್ ಮಾಡ್ತೀವಿ ಅಂತ ಹೇಳ್ತಾರೆ. ಮತ್ತೆ ಡೆಮರೇಷನ್ ಮಾಡ್ತೀನಿ ಅಂತ ಹೇಳ್ತಾರೆ, ಅರೆ ಇದು ಬಂದು ಗೌರ್ಮೆಂಟ್ ಜಾಗ ಅಂತಾರೆ. ಮತ್ತೆ ರಿಜಿಸ್ಟರ್ ಹೆಂಗಾಗತ್ತೆ?
ಎಷ್ಟು ವರ್ಷದಿಂದ ಇದ್ದೀರಾ ನೀವು?
ನಾವು ಇಪ್ಪತ್ತು ವರ್ಷದಿಂದ ಇದೀವಿ ಸರ್.
ಇಪ್ಪತ್ತು ವರ್ಷದಿಂದ ಅವ್ರಿಗೆ ಕೆರೆ ಕಾಣಿಸ್ಲಿಲ್ವಾ?
ಅದೇ ಹೇಳ್ತಾ ಕೇಳ್ತಾ ಇದ್ವಿ ನಾವು, ಇಪ್ಪತ್ತು ವರ್ಷದಿಂದ ಕೆರೆ ಕಾಣ್ತಾ ಇಲ್ವಾ? ಇಪ್ಪತ್ತು ವರ್ಷದಿಂದ ಅಧಿಕಾರಿಗಳು ಬರ್ತಾರಲ್ಲ, ಅವ್ರಿಗೆ ಗೊತ್ತಾಗಲ್ವಾ ಕೆರೆ ಜಾಗ ಅಂತ ಹೇಳಿ? ರಿಜಿಸ್ಟರ್ ಆಫೀಸಲ್ಲಿ ಗೊತ್ತಾಗಲ್ವಾ ಇದು ಕೆರೆ ಜಾಗ ಅಂತ ಹೇಳಿ? ಹೆಂಗ್ ರಿಜಿಸ್ಟರ್ ಮಾಡ್ಕೊಡ್ತಾರೆ?
ನಿಮ್ಮ ಮನೇಲಿ ಕರೆಂಟ್ ಇದೆಯಾ?
ಕರೆಂಟ್ ಎಲ್ಲ ಇದೆ ಸರ್.
ಎಲೆಕ್ಟ್ರಿಸಿಟಿ ಬಿಲ್ಲು ನಿಮ್ಮ ಹೆಸರಲ್ಲೇ ಇದೆಯಾ?
ಹೌದು ಸರ್.
ಕರೆಂಟ್ ಹೇಗೆ ಥರ ಹೇಳಿದ್ರು ಈ ಕಡೆ ಕೆರೆ ಅಂದರೆ?
ಹಾಂ, ಕರೆಂಟ್ ಅದೇ ಆ ಬಿಲ್ಲೆಲ್ಲ ಹೆಂಗೆ ಬರುತ್ತೆ ಸರ್ ನಮಗೆ?
ಕೆರೆ ಅಂತ ಹೇಳ್ತಾರಲ್ಲ, ಕರೆಂಟ್ ಹೇಗೆ ಹೇಳಿದ್ರು?
ಅದು ಬರುತ್ತೆ ನಮಗೆ, ಕೆ ಇದು ಕರೆಂಟ್ ಬಿಲ್ಲು ಬರುತ್ತೆ ನಮಗೆ. ವಾಟರ್ ವ್ಯವಸ್ಥೆ ಇಲ್ಲ, ನಾವು ಟ್ಯಾಂಕರ್ ಒರ್ಸ್ಕೋಬೇಕು. ಒಂದು ಟ್ಯಾಂಕರ್ಗೆ ಸಾವಿರ ರೂಪಾಯಿ ಅಂತಾರೆ. ಈಗ ಸಾವಿರ ರೂಪಾಯಿ ಕೊಟ್ಟು ನಾವು ಟ್ಯಾಂಕರ್ ಒರ್ಸ್ಕೋಬೇಕು, ಮನೆ ಕೆಲಸ ಮಾಡಿ. ಮತ್ತೆ ಅಧಿಕಾರಿಗಳು ಬಂದು ಅಷ್ಟು ಕೊಡಿ ಇಷ್ಟು ಕೊಡಿ ಅಂತಾರೆ. ನಾವು ಅದೆಲ್ಲ ಹೆಂಗೆ ಕೊಡೋಕ್ಕಾಗುತ್ತೆ ಸರ್?
ಕೆರೆ ಅಂಗಲ ಅಂತ ಇವಾಗ ನೀವು ಹೋಗಿ ನಿಮ್ಗೆ ಒಳ್ಳೆ ಜಾಗ ಕೊಡ್ತೀನಿ ಅಂತ ಹೇಳ್ತಾ ಇದಾರೆ. ನಾವು ಹೋದರೆ ಅಪಾರ್ಟ್ಮೆಂಟಲ್ಲಿ ಹೋದರೆ ಅಲ್ಲಿ ವಾಸ ಇರೋಕ್ಕೆ ಆಗೋದಿಲ್ಲ ನಮ್ಮ ಕೈಯಲ್ಲಿ. ನಮ್ಮ ಜಾಗನ ಯಾರಿಗೂ ಬಿಟ್ಕೊಡೋಲ್ಲ ಸರ್. ನಮ್ಮ ಹಕ್ಕು ಏನೇ ಇದ್ರೂ ಸರಿ ನಾವು ಹೋರಾಟ ಮಾಡೇ ಮಾಡ್ತೀವಿ. ನಾವು ಹಕ್ಕನ್ನ ಪಡೆದೇ ಪಡ್ತೀವಿ. ಯಾರೇ ಬಂದರು ಯಾರೇ ಬಂದರೂ ಬಿಡೋದಿಲ್ಲ. ನಮ್ಮ ಹಕ್ಕನ್ನು ನಾವು ಯಾರ ಹತ್ರ ಬಿಟ್ಕೊಡೋದಿಲ್ಲ ಸರ್. ದಯವಿಟ್ಟು ಯಾರೇ ದೊಡ್ಡವರಿದ್ರು ಇದು ಗಮನ ತಿಳಿಸ್ಬೇಕು ಸರ್.
ಹೆಸರು ಜಯಲಕ್ಷ್ಮಿ ಅಂತ, ದೊಡ್ಡನಾಗಮಂಗಲದ ಮಾಜಿ ಸದ ಇದು ಮೆಂಬರ್ ನಾನು. ನಾನು ಪ್ರಜಾ ವಿಮೋಚನಾ ಚಳವಳಿ ಪಟಪಟ್ ನಾಗರಾಜ್ ಬಣದಲ್ಲಿ ಕೆಲಸ ಮಾಡ್ತಾ ಇದ್ದೀವಿ ಇಪ್ಪತ್ತು ವರ್ಷಗಳಿಂದ. ನಮ್ಮದು ಹೋರಾಟನೇ ನಮ್ಮದು ಕೆಲಸ ಆಗಿದೆ. ಯಾಕೆಂದರೆ ಗೌರ್ಮೆಂಟ್ ಆಗಿರೋದನ್ನ ಇದು ಮಾಡೋಕ್ಕೆ ಬರ್ತಾರೆ ಮುಂದೆ, ನಮಗೆ ಬೇಕು ನ್ಯಾಯ ರೀತಿಯಲ್ಲಿ ಅಂತ. ನಾವು ಯಾವುದೇ ಥರ ಒಂದು ಮನವಿ ಆಗಲಿ, ಇದು ಕೊಟ್ಟರೆ ಆಶ್ರಯ ಯೋಜನೆಗಾಗಲಿ, ಯಾವುದೇ ಥರ ಸ ನಮಗೆ ಸಪೋರ್ಟ್ ಬೇಕು ಅಂತ ನಾವು ಗ್ರಾಮಸ್ಥರ ಮುಖಾಂತರ ಎಲ್ಲ ಬಡವರೇ ಇರೋದಿಲ್ಲ, ಅಂಗವಿಕಲರವ್ರೆ, ಬಡವರವ್ರೆ, ತಂದೆ ಇಲ್ದ ಮಕ್ಕಳು ಇದ್ದಾರೆ. ಈ ಥರ ಪ್ರತಿಯೊಬ್ಬರು ಕಷ್ಟ ನೋಡಿ, ಕಷ್ಟ ಹೊಟ್ಟೆ ಹಸಿ ಯಾರಿಗಿರುತ್ತೋ ಅವರೇ ತಾನೇ ಹಶ್ವಾಗಿದೆ ಅಂತ ಕೇಳಿ.
ಪಿ ವಿ ಸಿ ಬಂಧುಗಳಿಗೆ ಮೊದಲನೇದಾಗಿ ಜೈ ಭೀಮ್ ಹೇಳ್ತಾ, ನಾನು ಈ ಸರ್ಕಾರದ ನೀತಿಯನ್ನು ಮೊದಲನೇದಾಗಿ ನಮ್ಮ ಪಿ ವಿ ಸಿ ಕಡೆಯಿಂದ ಖಂಡನೆ ಮಾಡ್ತೀವಿ. ಏನು ಅಂತಂದರೆ, ಸರ್ಕಾರದ ಆಸ್ತಿ ಅಂದರೆ ಸಾರ್ವಜನಿಕ ಆಸ್ತಿ. ಸರ್ಕಾರ ಇರೋದೇನಕ್ಕೆ? ಸಾರ್ವಜನಿಕರಿಗೋಸ್ಕರ, ದೀನದಲಿತರಿಗೋಸ್ಕರ, ದೀನದಲಿತರಿಗೆ, ನಿರ್ಗತಿಕರಿಗೆ, ವಸತಿಹೀನರಿಗೆ, ಅವರಿಗೆಲ್ಲರಿಗೂ ಸಹಕಾರ ಕೊಟ್ಟು ನಾಲ್ಕು ಜನ ನೆಮ್ಮದಿಯಿಂದ ಶಾಂತಿಯಿಂದ ಬದುಕೋದಕ್ಕೆ ವಸತಿ ಸೌಕರ್ಯನ ಕಲ್ಪಿಸ್ಬೇಕು. ವಸತಿಹೀನರಿಗೆ ವಸತಿನ ಕಲ್ಪಿಸ್ಕೊಡೋದು ಸರ್ಕಾರದ ಮೊದಲನೇ ಆದ್ಯತೆ ಕೊಡಬೇಕು. ಉಳ್ಳವರು ಹೇಗೆ ಬೇಕಾದ್ರೂ ಬದುಕ್ತಾರೆ, ಇಲ್ಲದೆ ಇರೋರು ಏನು ಮಾಡಬೇಕು? ಅದನ್ನು ಸರ್ಕಾರದನ್ನೇ ಕೇಳಬೇಕು. ಆ ಸರ್ಕಾರ ಕೇಳೋದಕ್ಕೆ ನಮ್ಮ ಸಂಘಟನೆ ಕಡೆಯಿಂದ ಮತ್ತು ನಮ್ಮ ರಾಜ್ಯಾಧ್ಯಕ್ಷರಾದಂಥ ಪಟಾಪಟ್ ನಾಗರಾಜರವ್ರ ನೇತೃತ್ವದಲ್ಲಿ ನಾವು ಇಲ್ಲಿ ಕಟ್ಕೊಂಡಿರ್ತಕ್ಕಂಥ ವಸತಿ ವಸತಿಯವ್ರಿಗೆ ಇವರ ಅನುಕೂಲಕ್ಕೋಸ್ಕರ ಸಂಘಟನೆ ಕಡೆಯಿಂದ ಯಾವುದೇ ರೀತಿಯಾದಂಥ ಹೋರಾಟ ಮಾಡೋದಕ್ಕೂ ನಾವು ಸದಾ ಸಿದ್ಧವಾಗಿದ್ದೀವಿ.